ಎಲ್ಲರಿಗೂ ನಮಸ್ಕಾರ. Katha Vaachanalaya ಕ್ಕೆ ಸ್ವಾಗತ. ಎಲ್ಲರಿಗೂ ಭರತ ಹುಣ್ಣಿಮೆಯ ಶುಭಾಶಯಗಳು.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಸರಸ್ವತೀ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಗುರುಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮಲ್ಲಾರಿಂ ಜಗತಾಂ ನಾಥಾಂ ತ್ರಿಪುರಾರಿಂ ಜಗದ್ಗುರುಂ ಮಣಿಘ್ನಮಾಲಸಾಕಾಂತಾಂ ವಂದೇ ಸ್ವಕುಲದೈವತಾಂ. ಶ್ರೀ ಸಂಹಾರಿಣೀಂ ಚ ವಿಪದಾಂ ಸಂತತೀಕಾರಿಣೀಂ ಭವಪಾಶ ಮಹಾಪಾಶ ಗೇಹಪಾಶ ವಿದಾರಿಣೀಂ.
ಹಿಂದೂ ಧರ್ಮದಲ್ಲಿ ಹುಣ್ಣಿಮೆಗೆ ವಿಶೇಷವಾದ ಮಹತ್ವವಿದೆ. ನಾಳೆ ಭಾರತ ಹುಣ್ಣಿಮೆ ಅಥವಾ ಭರತ ಹುಣ್ಣಿಮೆ. ಇಂದು ಪವಿತ್ರ ನದಿಯಲ್ಲಿ ಸ್ನಾನ, ದಾನ ಮತ್ತು ಧ್ಯಾನದಿಂದ ಸಕಲ ಸಿದ್ಧಿ ಪ್ರಾಪ್ತಿಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಹಿಂದೂ ಧರ್ಮಶಾಸ್ತ್ರಗಳ ಪ್ರಕಾರ ಹುಣ್ಣಿಮೆಯ ತಿಥಿಯನ್ನು ಅತ್ಯಂತ ಶುಭಕರ ಎಂದು ಹೇಳಲಾಗುತ್ತದೆ. ಪ್ರತಿ ತಿಂಗಳ ಶುಕ್ಲ ಪಕ್ಷದ ಅಂತಿಮ ತಿಥಿಯೇ ಹುಣ್ಣಿಮೆಯಾಗಿರುತ್ತದೆ. ಈ ವರ್ಷದ ಮಾಘ ಪೌರ್ಣಿಮೆ ಅಥವಾ ಭಾರತ ಹುಣ್ಣಿಮೆ ಅಥವಾ ಭರತ ಹುಣ್ಣಿಮೆ ಫೆಬ್ರವರಿ 24, 2024 ಶನಿವಾರದ ದಿನ ಬಂದಿದೆ. ಇಂದಿನ ದಿನ ಚಂದ್ರ ತನ್ನ ಸಂಪೂರ್ಣ ಕಲಾಗುಣಗಳಿಂದ ಉದಯಿಸುತ್ತಾನೆ ಎನ್ನಲಾಗಿದೆ. ಭಾರತ ಹುಣ್ಣಿಮೆಯ ದಿನ ಶುಭ ಮುಹೂರ್ತದಲ್ಲಿ ಶ್ರೀ ವಿಷ್ಣುವಿನ ಪೂಜೆ ಹಾಗೂ ಧ್ಯಾನ ಮಾಡುವುದು ಉತ್ತಮ. ಈ ವರ್ಷದ ಮೈಲಾರಲಿಂಗೇಶ್ವರನ ಹಬ್ಬ ಮತ್ತು ಎಲ್ಲಮ್ಮನ ಹಬ್ಬವೂ ಕೂಡ ಭಾರತ ಹುಣ್ಣಿಮೆಯೆಂದೇ ನಡೆಯುತ್ತದೆ. ಇಂದಿನ ದಿನ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿ ದಾನ ಮಾಡುವುದರಿಂದ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಇದೇ ಕಾರಣದಿಂದ ಮಾಘ ಮಾಸದ ಈ ಹುಣ್ಣಿಮೆಯಂದು ಕಾಶಿ, ಪ್ರಯಾಗ್ರಾಜ್ ಹಾಗೂ ಹರಿದ್ವಾರಗಳಂತಹ ತೀರ್ಥಕ್ಷೇತ್ರಗಳಲ್ಲಿ ಸ್ನಾನಕ್ಕೆ ವಿಶೇಷವಾದ ಮಹತ್ವವಿದೆ. ಮಾಘ ಮಾಸದ ಹುಣ್ಣಿಮೆಯಂದು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವವರ ಮೇಲೆ ಮುಖ್ಯವಾಗಿ ಶ್ರೀ ವಿಷ್ಣು ಪ್ರಸನ್ನನಾಗುತ್ತಾನೆ ಎಂದು ನಂಬಲಾಗಿದೆ. ಅವರಿಗೆ ಸುಖ, ಸೌಭಾಗ್ಯ ಹಾಗೂ ಧನ ಸಂತಾನದ ಜೊತೆಗೆ ಮೋಕ್ಷವನ್ನೂ ದಯಪಾಲಿಸುತ್ತಾನೆ ಎನ್ನಲಾಗಿದೆ. ಕರ್ನಾಟಕದಲ್ಲಿ ನಡೆಯುವ ವಿಶೇಷ ಕಾರ್ಯಕ್ರಮಗಳು ಏನೆಂದರೆ, ಭಾರತ ಹುಣ್ಣಿಮೆಯ ಅಂಗವಾಗಿ ಸಪ್ತ ಗುಡ್ಡಗಳ ವಿಶಾಲ ಪ್ರದೇಶದಲ್ಲಿರುವ ಬೆಳಗಾವಿ ಜಿಲ್ಲೆಯ ಶ್ರೀ ಕ್ಷೇತ್ರ ಸೌದತ್ತಿಯ ಯಲ್ಲಮ್ಮ ದೇವಿ ಜಾತ್ರೆಗೆ ಪ್ರವಾಹೋಪಾದಿಯಲ್ಲಿ ಭಕ್ತರ ದಂಡೇ ಹರಿದು ಬರುತ್ತದೆ. ಭಾರತ ಹುಣ್ಣಿಮೆಯ ದಿನ ಯಲ್ಲಮ್ಮ ದೇವಿಯ ದರ್ಶನ ಪಡೆಯಲು ಕರ್ನಾಟಕ ಮತ್ತು ಮಹಾರಾಷ್ಟ್ರದಿಂದ ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಪುರಾಣಗಳ ಪ್ರಕಾರ ಅಗಸ್ತ್ಯ ಋಷಿಗಳ ಆಶೀರ್ವಾದದಂತೆ ಪುತ್ರಿಕಾಮೇಷ್ಟಿ ಯಾಗವನ್ನ ಮಾಡಿದ ಕಾಶ್ಮೀರದ ರಾಜ ರೇಣುಕ ಮತ್ತು ಭೋಗವತಿ ದಂಪತಿಗಳ ಮಗಳಾಗಿ ಯಜ್ಞ ಕುಂಡದಲ್ಲಿ ಜನಿಸಿದ ಶ್ರೀ ರೇಣುಕಾದೇವಿ ಸಾಮಾನ್ಯಳಾಗಿರದೆ ಆದಿಶಕ್ತಿಯ ಸ್ವರೂಪವಾಗಿದ್ದು, ಸಿದ್ಧಾಚಲ ಪರ್ವತದಲ್ಲಿ ನೆಲೆಸಿ ಜಮದಗ್ನಿ ಪತ್ನಿಯಾಗಿ ತನ್ನ ಪಾತಿವ್ರತ್ಯದಿಂದ ಮಹಾಮಹಿಮಳಾಗಿ ಇಂದಿಗೂ ಕೂಡ ಜನಮಾನಸದ ಆರಾಧ್ಯ ದೈವವಾಗಿದ್ದಾಳೆ.
ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿರುವ ಈ ದೇವಾಲಯದಲ್ಲಿ ಭಾರತ ಹುಣ್ಣಿಮೆಯ ದಿನ ವಿಶೇಷವಾದ ಪೂಜೆ ಮತ್ತು ಆಚರಣೆಗಳನ್ನು ಕಾಣಬಹುದು. ಇಂದಿನ ದಿನ ದೇವಿಯ ಗುಡ್ಡದಿಂದ ಸುಮಾರು 2 ಕಿಲೋಮೀಟರ್ ದೂರದಲ್ಲಿರುವ ಮಲಪ್ರಭಾ ನದಿಯ ಮಡಿಲಲ್ಲಿ ಇರುವ ಜೋಗುಳ ಬಾವಿಯಲ್ಲಿ ಪವಿತ್ರ ಸ್ನಾನವನ್ನು ಮಾಡಿ ದೇವಿಯ ದರ್ಶನವನ್ನು ಪಡೆಯುವುದು ಒಂದು ಐತಿಹ್ಯ. ಇಲ್ಲಿ ಸ್ನಾನ ಮಾಡಿದ ಭಕ್ತರು ಮೊದಲು ಜೋಗುಳ ಬಾವಿ ಸತ್ಯಮ್ಮನ ದರ್ಶನವನ್ನು ಪಡೆದು ಬಳಿಕ ಎಲ್ಲಮ್ಮ ದರ್ಶನ ಎಂದರೆ ರೇಣುಕಾ ದೇವಿಯ ದರ್ಶನಕ್ಕೆ ಸಾಗುತ್ತಾರೆ. ಇನ್ನೊಂದು ಮುಖ್ಯವಾದ ಘಟನೆ ಇಂದಿನ ದಿನ ನಡೆದಿರುವುದೆಂದರೆ ಮೈಲಾರಲಿಂಗೇಶ್ವರನ ಹಬ್ಬ. ಮೈಲಾರಲಿಂಗ ಹಿಂದೂ ದೇವತೆ ಶಿವನ ಸ್ವರೂಪ. ಶಿವನು ಮಣಿಕಾಸುರ ಮತ್ತು ಮಲ್ಲಾಸುರರನ್ನ ಸಂಹರಿಸಲು ಮೈಲಾರಲಿಂಗನಾಗಿ ಹುಟ್ಟಿದ ಎಂಬ ಪ್ರತೀತಿ ಇದೆ. ಉತ್ತರ ಕರ್ನಾಟಕದಲ್ಲಿ ಬಹಳ ಜನರ ಮನೆ ದೇವರು ಮೈಲಾರಲಿಂಗೇಶ್ವರ. ಹಾವೇರಿಗೆ ಸಮೀಪದಲ್ಲಿ ತುಂಗಭದ್ರಾ ನದಿಯ ದಡದಲ್ಲಿರುವ ಮೈಲಾರ ಗ್ರಾಮ ಪ್ರಸಿದ್ಧ ಸ್ಥಳವು. ಅಲ್ಲೊಂದು ಮೈಲಾರಲಿಂಗೇಶ್ವರ ದೇವಸ್ಥಾನವಿದೆ. ಮೈಲಾರಲಿಂಗ ಪುಣ್ಯಕ್ಷೇತ್ರ ಕರ್ನಾಟಕ ರಾಜ್ಯದ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ಬಳಿ ಇರುವ ದೇವರಗುಡ್ಡದ ಮೇಲೆ ದೇವಸ್ಥಾನವಿದೆ. ಪ್ರತಿ ವರ್ಷವೂ ಇಲ್ಲಿ ನಡೆಯುವ ಜಾತ್ರೆಗೆ ಪ್ರಾಮುಖ್ಯವಿದೆ. ಸಾವಿರಾರು ಮಂದಿ ಭಕ್ತರು ಇಲ್ಲಿ ಕಲೆಯುತ್ತಾರೆ. ರಾಣಿಬೆನ್ನೂರು ಬಳಿ ಇರುವ ದೇವರಗುಡ್ಡದ ಮೇಲಿನ ಮೈಲಾರಲಿಂಗ ದೇವರ ಜಾತ್ರೆ ಪ್ರತಿ ವರ್ಷವೂ ನಡೆಯುತ್ತದೆ. ಆ ಸಂದರ್ಭದಲ್ಲಿ ಅಲ್ಲಿ ಕಾರ್ಣಿಕ ಎಂಬ ಹೇಳಿಕೆಯು ಜರುಗುತ್ತದೆ. ಪ್ರಸಕ್ತ ವರ್ಷದಲ್ಲಿ ದೇಶ ಹಾಗೂ ವಿದೇಶದ ಪ್ರಜೆಗಳಿಗೆ ಬಂದೊದಗಬಹುದಾದ ಆಗು ಹೋಗುಗಳನ್ನು ಕಾರ್ಣಿಕ ಎಂಬ ಭವಿಷ್ಯವಾಣಿಯಲ್ಲಿ ಜನರಿಗೆ ತಿಳಿಸಲಾಗುತ್ತದೆ. ಕಾರ್ಣಿಕ ನುಡಿಯಿತೆಂದರೆ ಅದು ಖಂಡಿತವಾಗಿಯೂ ನಡೆದೇ ನಡೆಯುತ್ತದೆ ಎಂಬ ನಂಬಿಕೆ ಇಲ್ಲಿನ ಜನರದ್ದು. ಈ ನಂಬಿಕೆ ಇಂದೂ ನೆನ್ನೆಯದ್ದಲ್ಲ, ಪುರಾತನ ಕಾಲದಿಂದಲೂ ಈ ನಂಬಿಕೆ ಮತ್ತು ಆಚರಣೆ, ಜಾತ್ರೆಯ ಸಂಭ್ರಮವು ಮುಂದುವರಿಯುತ್ತಾ ಬಂದಿದೆ. ಸ್ಥಳದ ಐತಿಹ್ಯ. ಇದರ ಬಗ್ಗೆ ಕೆಲವಾರು ಜನಪದ ಕಥೆಗಳಿವೆ. ಅವುಗಳ ಪ್ರಕಾರ ರಾಣೆಬೆನ್ನೂರು ಪ್ರಾಂತ್ಯದಲ್ಲಿ ಹಿಂದೆ ಮಣಿಕಾಸುರ ಮತ್ತು ಮಲ್ಲಾಸುರ ಎಂಬ ರಾಕ್ಷಸರಿದ್ದರು. ಅವರು ಬ್ರಹ್ಮನನ್ನು ತಪಸ್ಸು ಮಾಡಿ ಪ್ರತ್ಯಕ್ಷಗೊಳಿಸಿಕೊಂಡು ತಮಗೆ ಸಾವು ಬಾರದೇ ಇರುವಂತೆ ವರವನ್ನು ಬೇಡುತ್ತಾರೆ. ಇದಕ್ಕೆ ಬ್ರಹ್ಮನು ಏನೂ ಉತ್ತರಿಸದೇ ಇದ್ದಾಗ ಅವನು ಪರಮೇಶ್ವರನನ್ನು ಕುರಿತು ತಪಸ್ಸು ಮಾಡುತ್ತಾನೆ. ಒಂದು ಕಥೆಯ ಪ್ರಕಾರ ಮಣಿಕಾಸುರ ಮಲ್ಲಾಸುರ ಒಬ್ಬನೇ ಎಂದು ಹೇಳಲಾಗಿದೆ. ಅವನಿಗೆ ಮಣಿಮಲ್ಲಾಸುರ ಎಂಬ ಹೆಸರೂ ಕೂಡ ಇದೆ. ಆಗ ಮಣಿಮಲ್ಲಾಸುರ ಹಾಗೂ ಶಿವನ ನಡುವೆ ವಾಗ್ವಾದ ನಡೆಯುತ್ತದೆ. ಆಗ ಶಿವನು ಕುಪಿತನಾಗಿ ತನ್ನ ತಲೆಯ ಜಟೆಯನ್ನು ಕೊಡುತ್ತಾನೆ. ಆಗ ಅವನ ತಲೆಯಿಂದ ತುಪ್ಪದ ಮಾಳಮ್ಮ ಎಂಬಾಕೆ ಜನಿಸುತ್ತಾಳೆ. ಶಿವನ ಜಟೆಯಿಂದ ಅವಳು ಜನಿಸಿದ್ದರಿಂದ ಆಕೆ ಗಂಗೆ ಎಂಬ ಅರ್ಥವೂ ಕೂಡ ಬರುತ್ತದೆ. ಆಕೆಯನ್ನು ಮಣಿಮಲ್ಲಾಸುರನನ್ನು ಕೊಲ್ಲಲು ಶಿವನು ಆಜ್ಞಾಪಿಸುತ್ತಾನೆ. ಆದರೆ ಆಕೆಗೆ ಮಣಿಮಲ್ಲಾಸುರನನ್ನು ಕೊಲ್ಲಲು ಸಾಧ್ಯವಾಗುವುದಿಲ್ಲ. ಆಗ ಸಾಕ್ಷಾತ್ ಶಿವನೇ ಗೊರವರ ವೇಷವನ್ನು ಧರಿಸಿ ಬಂದು ಆ ರಾಕ್ಷಸನನ್ನು ಸಂಹಾರ ಮಾಡುತ್ತಾನೆ. ಹಾಗಾಗಿ ಅವರು ಈ ಪ್ರಾಂತ್ಯದ ಜನರಿಂದ ಭಕ್ತಿಯಿಂದ ಪೂಜಿಸಲ್ಪಡುತ್ತಾರೆ.
ಸಾಮಾನ್ಯವಾಗಿ ಕಾರ್ಣಿಕ ನುಡಿಯುವವರು ಗೊರವ ಸಮುದಾಯಕ್ಕೆ ಸೇರಿದವರು. ಇವರು ಮೈಲಾರ ಸ್ವಾಮಿಯ ಮೂಲ ಭಕ್ತರು ಎಂದು ಗುರುತಿಸಲಾಗಿದೆ. ಮೂಲತಃ ಇವರದ್ದು ಜಾನಪದ ಹಾಡುಗಾರಿಕೆ ಸಮುದಾಯ. ಇವರದ್ದು ವಿಶೇಷವಾದ ವೇಷಭೂಷಣಗಳು ಇರುತ್ತವೆ. ತಲೆಗೆ ಕರಡಿಯ ಚರ್ಮವನ್ನು ಟೋಪಿಯ ರೂಪದಲ್ಲಿ ಧರಿಸುತ್ತಾರೆ. ಕೈಯಲ್ಲಿ ಡಮರುಗ, ಪಿಳ್ಳಂಗೋವಿ, ರುದ್ರಾಕ್ಷಿ ಮಣಿಹಾರ, ಎಲೆಯ ಸಂಚಿ, ದೋಣಿ ಎಂದರೆ ಭಿಕ್ಷಾಪಾತ್ರೆ, ಹೊಕ್ಕಳಿನವರೆಗೂ ಹುಲಿಯ ಚರ್ಮ, ರಟ್ಟೆಗೆ ಬಳೆ, ಕಾಲಿಗೆ ಗೆಜ್ಜೆ, ಕೊರಳಿಗೆ ಕವಡೆಗಳ ಹಾರಗಳನ್ನು ಧರಿಸಿರುತ್ತಾರೆ. ಮೈಲಾರಲಿಂಗೇಶ್ವರ ಸ್ವಾಮಿಯ ಸನ್ನಿಧಾನದ ಆಪ್ತ ಭಕ್ತರಾಗಿರುವುದರಿಂದ ಇವರಿಗೆ ವಿಶೇಷವಾದ ಮಹತ್ವವಿದೆ. ಪ್ರತಿ ಜಾತ್ರೆಯ ಸಂದರ್ಭದಲ್ಲಿ ದೊಡ್ಡನೆಯ ಕಂಬವನ್ನು ಏರಿ ಇವರು ಭವಿಷ್ಯವನ್ನು ನುಡಿಯುತ್ತಾರೆ. ಇದು ಸಾಮಾನ್ಯವಾಗಿ ಒಗಟಿನ ರೂಪದಲ್ಲಿ ಇರುತ್ತದೆ. ಇದನ್ನು ದೇವಸ್ಥಾನದ ಆಡಳಿತ ಮಂಡಳಿ ಹಾಗೂ ಹಿರಿಯ ಭಕ್ತಾದಿಗಳು ವಿಶ್ಲೇಷಿಸಿ ಇದರ ನಿಜವಾದ ಅರ್ಥವನ್ನು ಹುಡುಕುತ್ತಾರೆ. ಮೈಲಾರಲಿಂಗನ ಸಾಂಸ್ಕೃತಿಕ ಬದುಕಿನ ರೋಚಕ ಕಥೆ. ಮೈಲಾರಲಿಂಗ ಸಾಂಸ್ಕೃತಿಕ ವೀರ, ಜನಪದ ದೈವ, ಶಿವನ ಅವತಾರ ಎನ್ನುವ ನಂಬಿಕೆ ಜನರಲ್ಲಿ ಒಂದೊಂದು ಕಡೆ ಒಂದೊಂದು ಬಗೆಯಲ್ಲಿದೆ. ದೇಶದಾದ್ಯಂತ ಈ ದೈವಕ್ಕೆ ಜಾತಿ ಮತದ ಭೇದವಿಲ್ಲದೆ ಎಲ್ಲರೂ ಭಕ್ತರಿದ್ದಾರೆ. ಮಹಾರಾಷ್ಟ್ರವೂ ಸೇರಿದಂತೆ ದಕ್ಷಿಣ ಭಾರತದಲ್ಲಿ ಕೋಟ್ಯಾಂತರ ಜನರಿಗೆ ಮೈಲಾರಲಿಂಗ ಮನೆದೈವವೇ ಆಗಿದ್ದಾನೆ. ಈ ಮೈಲಾರಲಿಂಗನ ಮೂಲ ನೆಲೆ ಇರುವುದು ಬಳ್ಳಾರಿ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನ ಮೈಲಾರದಲ್ಲಿ. ದೈವತ್ವಕ್ಕೆ ಏರಿದ ಅಥವಾ ದೈವದ ಪ್ರತಿರೂಪವೇ ಎಂದು ನಂಬಲಾಗಿರುವ ಮೈಲಾರಲಿಂಗನ ಸಾಂಸ್ಕೃತಿಕ ಬದುಕು ಕೂಡ ಅಷ್ಟೇ ರೋಚಕವಾಗಿದೆ. ಮಾರ್ತಾಂಡ ಪುರಾಣದಲ್ಲಿ ಉಲ್ಲೇಖಿಸಿರುವಂತೆ ಮಲ್ಲಾಸುರ ಎಂಬ ರಾಕ್ಷಸನನ್ನು ಸಂಹರಿಸಿದವನು ಈ ಮೈಲಾರಲಿಂಗೇಶ್ವರನೇ. ಹಾಗಾಗಿಯೇ ಈ ವೀರನಿಗೆ ಮೈಲಾರ ಎನ್ನುವ ಹೆಸರು ಬಂದಿದೆ ಎನ್ನಲಾಗುತ್ತದೆ. ಇನ್ನು ಈ ಮೈಲಾರನಿಗೂ ತಿರುಪತಿ ತಿಮ್ಮಪ್ಪನಿಗೂ ನೆಂಟಸ್ತಿಕೆ ಇದೆ ಎಂದು ನಂಬಲಾಗಿದೆ. ತಿಮ್ಮಪ್ಪನ ಮಗಳನ್ನು ಮೈಲಾರಲಿಂಗ ಮದುವೆಯಾಗಿ ವಧು ದಕ್ಷಿಣೆಯಾಗಿ ನೀಡಬೇಕಿದ್ದ 7 ಕೋಟಿ ಹೊನ್ನಿನ ಸಾಲವನ್ನು ಉಳಿಸಿಕೊಂಡಿದ್ದ. ಸಾಲ ತೀರಿಸದೇ ಇದ್ದಕ್ಕೆ ಮೈಲಾರನ ಭಕ್ತರು 7 ಕೋಟಿ ಎನ್ನುವಂತೆ ತಿಮ್ಮಪ್ಪ ಶಾಪವನ್ನು ನೀಡಿದ ಎನ್ನುವ ನಂಬಿಕೆಯೂ ಇದೆ. ಇನ್ನು ಕೆಲವು ವಿದ್ವಾಂಸರು ಮೈಲಾರನಿಗೆ 7 ಕೋಟಿಗೂ ಅಧಿಕವಾದ ಭಕ್ತರಿದ್ದಾರೆ, ಹಾಗಾಗಿ 7 ಕೋಟಿ ಮೈಲಾರ ಎನ್ನುವ ಹೆಸರು ಬಂತು ಎಂದು ಹೇಳುತ್ತಾರೆ. ಇದೆಲ್ಲವೂ ಜನಪದ ಕಥೆಗಳು. ಇನ್ನು ಮೈಲಾರ ಪರಂಪರೆಯ ಬಹುದೊಡ್ಡ ಆಚರಣೆ ಎಂದರೆ ಕಾರ್ಣಿಕೋತ್ಸವ. ಮಲ್ಲಾಸುರ ರಾಕ್ಷಸನನ್ನು ಮೈಲಾರಲಿಂಗ ಸಂಹರಿಸಿ ಲೋಕಕ್ಕೆ ಶಾಂತಿ ನೆಮ್ಮದಿಯ ಸಂದೇಶ ನೀಡಿದ ಪ್ರತೀಕವಾಗಿ ಪ್ರತಿ ವರ್ಷ ರಥಸಪ್ತಮಿಯ ಪಾಡ್ಯಮಿಯಂದು ಸಂಜೆ ಕಾರ್ಣಿಕೋತ್ಸವವನ್ನು ನಡೆಸಲಾಗುತ್ತದೆ. ಈ ಉತ್ಸವದಲ್ಲಿ ಗೊರವಪ್ಪ ನುಡಿಯುವ ವರ್ಷ ಭವಿಷ್ಯವಾದ ಕಾರಣಿಕಕ್ಕೆ ಇಡೀ ನಾಡೇ ಕಾದು ಕುಳಿತಿರುತ್ತದೆ. ಇಷ್ಟೆಲ್ಲ ಐತಿಹಾಸಿಕ ಮತ್ತು ಪುರಾಣ ಪ್ರಸಿದ್ಧವಾದ ಮೈಲಾರಲಿಂಗನ ಪುರಾಣವನ್ನು ಶಾಸನ, ಶಾಸ್ತ್ರಗ್ರಂಥ, ಜನಪದ ಕಥೆಗಳನ್ನು ಆಧರಿಸಿ ಲೇಖಕರು ಸೊಗಸಾಗಿ ಚಿತ್ರಿಸಿರುತ್ತಾರೆ. ಸಾಂಸ್ಕೃತಿಕ ಕಲೆಯ ಮಹತ್ವವನ್ನು ದಕ್ಕಿಸಿಕೊಂಡು ಜನಪ್ರಿಯಗೊಂಡಿರುವ ಗೊರವರ ಕುಣಿತ, ಮೈಲಾರ ಜಾತ್ರೆ, ದೋಣಿ ಸೇವೆ, ಸರ್ಪಣಿ ಪವಾಡ, ಮೈಲಾರ ಗೊರವರು ಮತ್ತು ಕಲೆಯ ಸಾಧಕರ ವಿವರಗಳೆಲ್ಲವೂ ಜನಪದ ಸಂಸ್ಕೃತಿ ಮತ್ತು ಸಾಹಿತ್ಯದಲ್ಲಿ ಅಡಗಿದೆ. ಈ ಕ್ಷೇತ್ರದ ಪವಾಡಗಳಿಗೆ ಸಂಬಂಧಿಸಿದಂತೆಯೂ ಒಂದು ಕಥೆ ಇದೆ. ಗಂಗೆ ಮಾಳಮ್ಮ ಅಥವಾ ತುಪ್ಪದ ಮಾಳಮ್ಮ ಎಂಬಾಕೆ ತನ್ನ 7 ಮಂದಿ ಅಣ್ಣ ತಮ್ಮಂದಿರಿಗೂ ಊಟವನ್ನು ಹೊತ್ತು ಹೋಗುತ್ತಿರುವಾಗ ಈಶ್ವರನು ಗೊರವನ ವೇಷದಲ್ಲಿ ಬಂದು ಅವಳ ಮುಂದೆ ನಿಲ್ಲುತ್ತಾನೆ. ಇದನ್ನು ನೋಡಿದ ಅವಳ 7 ಮಂದಿ ಅಣ್ಣ ತಮ್ಮಂದಿರು ತಮ್ಮ 2 ನಾಯಿಗಳನ್ನು ಮತ್ತು ಅವನ ಕಡೆಗೆ ಅಟ್ಟುತ್ತಾರೆ. ಆದರೆ ಆ ನಾಯಿಗಳು ಅವನನ್ನು ಏನೂ ಮಾಡದೆ ಸುಮ್ಮನೆ ನಿಲ್ಲುತ್ತವೆ. ಆಗ ಆ 7 ಮಂದಿ ಅಣ್ಣ ತಮ್ಮಂದಿರೇ ಅವನ ಬಳಿಗೆ ಹೋಗುತ್ತಾರೆ. ಆಗ ಗೊರವನ ರೂಪದಲ್ಲಿದ್ದ ಪರಮೇಶ್ವರನು ಗಂಗೆ ಮಾಳಮ್ಮನನ್ನು ಮದುವೆ ಮಾಡಿಕೊಡುವಂತೆ ಕೇಳುತ್ತಾನೆ. 5 ಪವಾಡಗಳನ್ನು ಮಾಡಿ ತೋರಿಸಿದರೆ ಮದುವೆ ಮಾಡಿಕೊಡುವುದಾಗಿ ಅವರು ಹೇಳುತ್ತಾರೆ. ಆಗ ಪರಮೇಶ್ವರ ಸರಪಳಿ ಪವಾಡ, ಶೂಲದ ಪವಾಡ, ಗೋವದ ಪವಾಡ, ಅಲಗು ಪವಾಡ, ಸಿರ್ಸಿ ಪವಾಡ ಎಂಬ 5 ಪವಾಡಗಳನ್ನು ಮಾಡಿ ತೋರಿಸುತ್ತಾನೆ. ಈಗಲೂ ಮೈಲಾರಲಿಂಗೇಶ್ವರನ ಭಕ್ತರು ಅನೇಕ ಬಗೆಯ ಪವಾಡಗಳನ್ನು ಮಾಡುತ್ತಾರೆ. ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆಯಲ್ಲಿ ಪ್ರಮುಖ ಆಕರ್ಷಣೆಯೂ ಈ ಪವಾಡಗಳೇ ಆಗಿವೆ. ಇವು ಅತ್ಯಂತ ರೋಮಾಂಚನಕಾರಿಯಾಗಿರುತ್ತವೆ. ಮೈಲಾರಲಿಂಗನ ಭಕ್ತರು ಪವಾಡಗಳನ್ನು ಮಾಡುವುದಾಗಿ ಹರಸಿಕೊಂಡಿರುತ್ತಾರೆ. ಗೊರವರು ಎಂಬ ವೃತ್ತಿಗಾಯಕರು ಈ ಮೈಲಾರಲಿಂಗ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರುವವರು. ಮೈಲಾರಲಿಂಗನ ಕಥಾ ಪರಂಪರೆಯನ್ನು ಇವರು ಉಳಿಸಿಕೊಂಡು ಬಂದಿದ್ದಾರೆ. ಕಥಾ ಪರಂಪರೆಗಿಂತ ರೋಮಾಂಚಕಾರಿ ಪವಾಡಗಳನ್ನು ಮಾಡುವುದರಲ್ಲಿ ಇವರು ಹೆಸರಾದವರು. ಇವರ ನೃತ್ಯವೂ ಬಹಳ ವೈವಿಧ್ಯಪೂರ್ಣವಾದುದು ಎನಿಸಿದೆ. ಕರ್ನಾಟಕದ ಉಳಿದ ಕಡೆಗಳಲ್ಲೂ ಮೈಲಾರಲಿಂಗ ಕ್ಷೇತ್ರಗಳಿವೆ. ಹಿರೇಮೈಲಾರ, ಗುಟ್ಟೂರು ಮೈಲಾರ, ಗೋಂಡ ಮೈಲಾರ, ಯಾದಗಿರಿ ಮೈಲಾರ, ಕೊಂಗಳ್ಳಿ ಮೈಲಾರ, ಸೂಜಿಕಲ್ಲು ಮೈಲಾರ, ಲನ್ನಾಗರದ ಮೈಲಾರ, ಮುಡುಕುತೊರೆ ಮೈಲಾರ, ನಾಗಮಂಡಲ ತಾಲೂಕಿನ ಮೈಲಾರ, ಶ್ರೀಶೈಲ ಕ್ಷೇತ್ರ ಮೈಲಾರ ಇವುಗಳಿಗೆ ಸಂಬಂಧಿಸಿದ ಸ್ಥಳ ಕಥೆಗಳೂ ಇದೆ. ಮಹಾರಾಷ್ಟ್ರದಲ್ಲಿ ಮೈಲಾರಲಿಂಗೇಶ್ವರನನ್ನು ಖಂಡೋಬಾ ಎಂದು ಪೂಜಿಸಲಾಗುತ್ತದೆ. ಮೈಲಾರಲಿಂಗೇಶ್ವರನನ್ನು ಕುರಿತು ಅನೇಕ ಕಾವ್ಯಗಳಿವೆ. ಸ್ಥಳ ಪುರಾಣ ರೂಪದಲ್ಲಿ ಸಂಸ್ಕೃತ ಕಾವ್ಯವೊಂದು ದೊರೆತಿದೆ. ಜನಪದ ಕಥೆಯೂ ಇದೆ. ಈಗಿನ ಗೊರವ ಸಂಪ್ರದಾಯದ ಮೇಲೆ ಬೆಳಕು ಚೆಲ್ಲುವ ಬೇರೊಂದು ಕಥೆ ಕಂಠಸ್ಥ ಹಾಡಿನ ರೂಪದಲ್ಲಿದ್ದು ಈಗ ಕಣ್ಮರೆಯಾಗಿದೆ. ಮೈಲಾರಲಿಂಗ ಮತ್ತು ಕೋಮಲೆಯರ ಪ್ರಣಯ ಪ್ರಸಂಗಕ್ಕೆ ಸೇರಿದ ಜನಪದ ಕಥನಗೀತೆ ಚಿತ್ರದುರ್ಗ, ತುಮಕೂರು ಹಾಗೂ ಶಿವಮೊಗ್ಗ ಜಿಲ್ಲೆಗಳಲ್ಲಿ ಲಭ್ಯವಾಗಿದೆ. ಮೈಲಾರಲಿಂಗ ಮತ್ತು ಕೋಮಲೆಯರ ಪ್ರಣಯ ಈ ಸಂಬಂಧದಲ್ಲಿರುವ ಜನಪದ ಕಥೆ ಅಪರೂಪವಾದದ್ದು. ತುಪ್ಪದ ಮಾಳಮ್ಮ ಅತ್ಯಂತ ಶ್ರೀಮಂತ ಹೆಣ್ಣುಮಗಳಾಗಿದ್ದಳು. ತನ್ನ 5 ಜನ ಅಣ್ಣ ತಮ್ಮಂದಿರಾದ ಚಿಕ್ಕ ಸಿದ್ಧ, ದೊಡ್ಡ ಸಿದ್ಧ, ಬೀರಜ್ಜ, ಕರಿಯಾಲ, ಕೆಂದಾಲ ಎಂಬುವವರಿಗೆ ಮಾಳಮ್ಮ ಬುತ್ತಿಯನ್ನು ಹೊತ್ತು ತರುತ್ತಿದ್ದಳು. 7 ಹೆಡೆಯ ಸರ್ಪವನ್ನೇ ಅವಳು ಬುತ್ತಿಯ ಬುಟ್ಟಿಯನ್ನು ಹೊರಲು ತನ್ನ ಸಿಂಬಿಯನ್ನಾಗಿ ಮಾಡಿಕೊಂಡಿದ್ದಳು. ಆಗ ಮೈಲಾರಲಿಂಗ ಮಾಳಮ್ಮ ಬುತ್ತಿ ಹೊತ್ತು ಹೋಗುತ್ತಿದ್ದ ಕಡೆಗೆ ಬಂದು ಅವಳನ್ನು ತಡೆದು ನಿಲ್ಲಿಸಿ, ಗಂಗೆ ಮಾಲಿಯೊಡನೆ ತನಗೊಂದು ಮದುವೆಯಾಗಿದೆ, ತನ್ನ ಲಿಂಗಕ್ಕೊಂದು ಮದುವೆಯಾಗಬೇಕು ಎಂದು ಹೇಳಿದ. ಅವನ ವೇಷ ಅಪ್ಪಟ ಗೊರವನಂತೆ ಇತ್ತು. ಈ ವಿಚಿತ್ರ ವೇಷದವನನ್ನು ನೋಡಿದಿ ಮಾಳಮ್ಮನು ರಾಕ್ಷಸ ಬಂದ ಎಂದು ಹೆದರಿದಳು. ಆಗ ಆಕೆಯ ಅಣ್ಣಂದಿರು ಹತ್ತಿರದಲ್ಲೇ ಕುರಿಯನ್ನು ಕಾಯುತ್ತಿದ್ದರು. ತಂಗಿ ಕೂಗಿದ ಶಬ್ದವನ್ನ ಕೇಳಿದ ಚಿಕ್ಕಸಿದ್ದ 7 ಯೋಜನ ಉದ್ದದ ಬೂರುಗ ಮರವನ್ನು ಹತ್ತಿ ನೋಡಿದ. ಆಕಾಶಕ್ಕೂ ಭೂಮಿಗೂ ಒಂದೇ ಆಗಿ ಮೈಲಾರ ಲಿಂಗ ನಿಂತಿದ್ದನ್ನ ಕಂಡ. ಯಾರೋ ರಾಕ್ಷಸನು ಇರಬೇಕು ಎಂದು ಹೆದರಿದ. 6,000 ಕುರಿಯ ಹಾಲನ್ನು ಕರೆದು ತನ್ನ ಎರಡೂ ನಾಯಿಗಳಿಗೂ ಇಟ್ಟು ಆ ರಾಕ್ಷಸನನ್ನು ಸೀಳಿ ಬನ್ನಿ ಎಂದು ಹೇಳಿ ಮೈಲಾರ ಲಿಂಗೇಶ್ವರನ ಮೇಲೆ ಛೂಬಿಟ್ಟ. ನಿಮ್ಮ ಅಣ್ಣನ ನಾಯಿಗಳು ನನ್ನನ್ನು ಏನೂ ಮಾಡಲಾರವು ಎಂದು ಗೊರವಯ್ಯನ ವೇಷದಲ್ಲಿದ್ದ ಈಶ್ವರನು ಭಂಡಾರವನ್ನು ನಾಯಿಗಳ ಮುಖಕ್ಕೆ ಬಡಿದ. ಭಂಡಾರವೆಂದರೆ ಅರಿಶಿಣ. ವೈರವನ್ನು ಬಿಟ್ಟ ನಾಯಿಗಳು ಆತನನ್ನು ಮುದ್ದಾಡಲು ಪ್ರಾರಂಭಿಸಿದವು. ಅನಂತರ ಗೊರವಯ್ಯ ಮಾಳಮ್ಮನ ರಟ್ಟೆ ಹಿಡಿಯಲು ಹೋದ. ತನ್ನ ಕೊರಳಿನ ಸರ್ಪ ಕಚ್ಚುತ್ತದೆ ಎಂದು ಮಾಳಮ್ಮ ಬೆದರಿಸಿದಳು. ಆಗ ಅದಕ್ಕೂ ಗೊರವಯ್ಯ ಭಂಡಾರವನ್ನು ಹಾಕಿದ. ಆಗ ಅವಳ ಕತ್ತು ಬಿಟ್ಟು ಗೊರವಯ್ಯನ ಕುತ್ತಿಗೆಗೆ ಬಂದು ಸುತ್ತಿಕೊಂಡಿತು ಆ ಸರ್ಪ. ಅನಂತರ ಮಿಕ್ಕ ಅಣ್ಣಂದಿರು ಓಡಿ ಬಂದು ದೊಣ್ಣೆಗಳಿಂದ ಗೊರವಯ್ಯನಿಗೆ ಪೆಟ್ಟನ್ನು ಹಾಕಿದರು. ಆದರೆ ಆ ಪೆಟ್ಟುಗಳು ಮಾಲಿಗೆ ತಗುಲಿ ಅವಳ ಮೈಮೇಲೆ ಬಾಸುಂಡೆಗಳು ಬಂದವು. ತುಪ್ಪದ ಮಾಳಮ್ಮನನ್ನು ಲಗ್ನ ಆಗಲು ಬಂದಿರುವುದಾಗಿ ಗೊರವಯ್ಯ ಹೇಳಿದಾಗ ಅಣ್ಣಂದಿರು 6,000 ಕುರಿಯನ್ನು ಮೇಯಿಸಬೇಕು, 3,000 ಮರಿಗೆ ಹಾಲು ಕುಡಿಸಬೇಕು, ಕುರಿ ಮರಿಗಳಿಗೆ ಸೊಪ್ಪನ್ನು ತರಬೇಕು, 7 ಮೊಳದ ಜಾಡಿಯನ್ನು ಒಂದು ದಿನ ತೆಗಿಬೇಕು, ಇಷ್ಟನ್ನು ಮಾಡಿದರೆ ನಮ್ಮ ತಂಗಿಯನ್ನು ಕೊಟ್ಟು ನಿನಗೆ ಲಗ್ನವನ್ನು ಮಾಡುತ್ತೇವೆ ಎಂದರು. ಅದಕ್ಕೂ ಗೊರವಯ್ಯನು ಒಪ್ಪಿಕೊಂಡ. ಮಾಯದಿಂದ ಗಂಗೆ ಮಾಲೆಯನ್ನು ಕರೆಯಿಸಿದ. ಇಬ್ಬರೂ ಕೂಡಿ ಎಲ್ಲ ಕೆಲಸಗಳನ್ನು ಮುಗಿಸಿದರು. ಕಂಬಳಿಯನ್ನೂ ನೇಯ್ದುಕೊಟ್ಟರು. ಇಷ್ಟಾದರೂ ಅಣ್ಣಂದಿರು ಮದುವೆಗೆ ಒಪ್ಪಲಿಲ್ಲ. ಗೊರವಯ್ಯ ಕೊನೆಗೆ ತುಪ್ಪದ ಗಂಗಮ್ಮನನ್ನು ನಾಯಿಯನ್ನಾಗಿ ಮಾರ್ಪಡಿಸಿ ತನ್ನೊಂದಿಗೆ ಕರೆದುಕೊಂಡು ಹೊರಟೇ ಬಿಟ್ಟ. ಅಣ್ಣಂದಿರು ಬೆನ್ನಟ್ಟಿ ಬಂದರು. ಆಗ ಗೊರವಯ್ಯನು 5 ಜನರ ಕತ್ತುಗಳಿಗೂ 3 3 ಕವಡೆಗಳನ್ನು ಕಟ್ಟಿ 5 ಬಟ್ಟಲು 5 ಡಮರುಗವನ್ನು ಕೊಟ್ಟು ದೋಣಿ ಸೇವೆಯನ್ನು ಮಾಡಿಸಿದ. ಮೂಲತಃ ಗೊರವರಿಗೆ ಮೈಲಾರಲಿಂಗೇಶ್ವರನೇ ದೀಕ್ಷೆ ಕೊಟ್ಟ ಎನ್ನುವ ವಿಚಾರ ಇಲ್ಲಿ ವಿದಿತವಾಗುತ್ತದೆ. ಈ ಜನಪದ ಕಥೆಯ ನೃತ್ಯ ರೂಪದಲ್ಲೂ ಈಗಲೂ ಅಲ್ಲಲ್ಲಿ ಬಳಕೆಯಾಗುತ್ತದೆ. ಗೊರವರು ಮಾಡುವ ಸಾಮೂಹಿಕ ನೃತ್ಯಕ್ಕೆ ಗೊರವರ ಕುಣಿತ ಎಂದು ಹೇಳುತ್ತಾರೆ. ಒಂದು ತಂಡದಲ್ಲಿ ಸುಮಾರು 10ರಿಂದ 12 ಜನ ಇರುತ್ತಾರೆ. ಪಿಳ್ಳಂಗೋವಿಯನ್ನು ಊದಿ ಡಮರುಗವನ್ನು ಬಾರಿಸುತ್ತಾರೆ. ಅನಂತರ ಡಮರುಗದ ಗತಿಗೆ ತಕ್ಕಂತೆ ಮುಂದೆಜ್ಜೆ ಹಿಂದೆಜ್ಜೆ ಹಾಕುತ್ತಾ ಕುಣಿಯತೊಡಗುತ್ತಾರೆ. ಟೋಪಿಯನ್ನು ಮುಂದೆ ಚಾಚುತ್ತಾ ವೃತ್ತಾಕಾರದಲ್ಲಿ ಸುತ್ತುತ್ತಾ ಕುಣಿತಕ್ಕೆ ವೈವಿಧ್ಯವನ್ನು ತರುತ್ತಾರೆ.
ಗೊರವರ ಕುಣಿತ ಸಾರ್ವಜನಿಕವಾಗಿ ಪ್ರದರ್ಶನಕ್ಕೆ ಮಾತ್ರ ಸೀಮಿತಗೊಂಡಿಲ್ಲ. ಭಕ್ತರು ನೂತನ ಗೃಹ ಪ್ರವೇಶ, ಇತರ ಶುಭ ಕೆಲಸಗಳನ್ನು ಮಾಡುವ ಮೊದಲು ಗೊರವರನ್ನ ಕರೆಯಿಸಿ ಕುಣಿತವನ್ನು ಮಾಡಿಸುತ್ತಾರೆ. ಇದಕ್ಕೆ ದೋಣಿ ತುಂಬಿಸುವುದು ಎಂದು ಕರೆಯಲಾಗುತ್ತದೆ. ಸಣ್ಣ ದೋಣಿಯಲ್ಲಿ ಪಾಯಸ ಮತ್ತು ಹಾಲನ್ನು ಕೈಯಲ್ಲಿ ಮುಟ್ಟದೆ ಬಾಯಿಂದಲೇ ಇಡೀ ದೋಣಿಯನ್ನು ಕಚ್ಚಿಕೊಂಡು ಹಾಗೆಯೇ ಸೇವಿಸುವುದು ವಿಶೇಷ. ಗೊರವರಿಗೆ ಸಂಬಂಧಿಸಿದ ಅನೇಕ ವಸ್ತುಗಳನ್ನು ಮೈಸೂರು ವಿಶ್ವವಿದ್ಯಾನಿಲಯದ ಜಾನಪದ ವಸ್ತು ಸಂಗ್ರಹಾಲಯದಲ್ಲೂ ಸಂಗ್ರಹಿಸಿ ಇಡಲಾಗಿದೆ. ಇಷ್ಟೊಂದು ವಿಶೇಷಗಳನ್ನು ಹೊಂದಿರುವ ಭರತ ಹುಣ್ಣಿಮೆಯ ದಿನ ನೀವೆಲ್ಲರೂ ಮೈಲಾರಲಿಂಗೇಶ್ವರನ ಮತ್ತು ತಾಯಿ ಎಲ್ಲಮ್ಮನ, ರೇಣುಕಾದೇವಿಯ ಪೂಜೆಯನ್ನು ಮಾಡಿ ಅವರ ಕೃಪೆಗೆ ಪಾತ್ರರಾಗಿ ಎಂದು ಕೇಳಿಕೊಳ್ಳುತ್ತೇನೆ.
ಜಯ ದೇವ ಜಯ ದೇವ ಜಯ ಜಯ ಜಗದೀಶ, ಜಯ ಭಕ್ತ ಗಿರಿವಾಸ ಜಯ ಜಯ ಮಲ್ಲೇಶ, ಜಯ ದೇವ ಜಯ ದೇವ. ನೀಲ ಕುದುರೆ ನೇರಿ ನಿನ್ನ ಸತ್ಯವ ತೋರಿ, ನಿನ್ನ ಸತ್ಯವ ತೋರಿ, ಕರಿಯಾಲದ ಮರದೋಳು ಬಹುಕಾಲ ಸೇರಿ, ಪಾಲಾಲೋಚನ ಸಂಹಾರಿ ಪಾತಕ ವೈಯಾರಿ, ಪಾತಕ ವೈಯಾರಿ, ಲಾಲಿಸು ನಿನ್ನ ಭಕ್ತರಿಗೆ ಪಾಲಿಸು ಮೈಲಾರಿ, ಜಯ ದೇವ ಜಯ ದೇವ. ಮುಳ್ಳು ಆವಿಗೆ ಮೆಟ್ಟಿ ಮಲಗಂಟೆಯ ಕಟ್ಟಿ, ಮಲಗಂಟೆಯ ಕಟ್ಟಿ, ಕರಿಯ ಕಂಬಳಿಯ ಮೇಲೆ ಹುಲಿ ಚರ್ಮ ತೊಟ್ಟಿ, ಬೆಳ್ಳಿ ಕಟ್ಟಿನ ಸರಪಳಿ ಬಿರುದಿಹ ಜಗಜಟ್ಟಿ, ಬಿರುದಿಹ ಜಗಜಟ್ಟಿ, ಒಲಿದ ನಿನ್ನ ಭಕ್ತರಿಗೆ ಭಂಡಾರವ ಕೊಟ್ಟಿ, ಜಯದೇವ ಜಯದೇವ. ಚರ್ಮಾಂಬರಧರನೆ ಕಪ್ಪಿನ ಕೊರಳವನೇ, ಕಪ್ಪಿನ ಕೊರಳವನೇ, ಸುರಗಣ ಪೂಜಿಪನೇ ಧರೆಯ ಸಂಚರಿಪ, ಧರೆಯ ಮೇಲಿರುವೆಲ್ಲ ದೇಶಗಳಾಳುವನೇ, ದೇಶಗಳಾಳುವನೇ, ಹರಹರ ಗುಡ್ಡದ ಶ್ರೀ ಮೈಲಾರೇಶ್ವರನೇ, ಜಯ ದೇವ ಜಯ ದೇವ. ಜಯ ದೇವ ಜಯ ದೇವ ಜಯ ಜಯ ಜಗದೀಶ, ಜಯ ಜಯ ಜಗದೀಶ, ಜಯ ಭಕ್ತ ಗಿರಿವಾಸ ಜಯ ಜಯ ಮಲ್ಲೇಶ, ಜಯ ದೇವ ಜಯ ದೇವ.
ಜೈ ಮಲ್ಹಾರ್, ಜೈ ಮೈಲಾರಲಿಂಗೇಶ್ವರ. ಧನ್ಯವಾದಗಳು. ತಪ್ಪಿದ್ದರೆ ಕ್ಷಮಿಸಿ.